Krishna Adige Manege ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಕಟ್ಟಿನ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ ಬನ್ನಿ. ಕಟ್ಟು ತೊಗೊಂಡಿದ್ದೀನಿ, ಹಾಗೆ ಹುಣಸೆಹಣ್ಣ ನೆನೆಹಾಕಿಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಹಾಕಿಟ್ಕೊಂಡಿದ್ದೀನಿ. ಕಲ್ಲುಪ್ಪು, ಹಾಗೆ ಇಲ್ಲಿ ಹೂರ್ಣನೂ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ಪಷ್ಟು. ಸಾಸಿವೆ ಒಗ್ಗರಣೆಗೆ, ಅರಿಶಿನ. ಇಲ್ಲಿ ನಾನು ಮೆಣಸಿನ ಪುಡಿ ತೊಗೊಂಡಿದ್ದೀನಿ, ಹಾಗೆ ಗರಂ ಮಸಾಲ ಅಂತಲೂ ಅನ್ಬೋದು. ಹಾಗೆ ಎಣ್ಣೆ, ಬೆಲ್ಲ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲ ಐಟಮ್ಸು ತೊಗೊಂಡಿದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ, ಹಾಗೆ ಗ್ಯಾಸ್ ಆನ್ ಮಾಡಿದೆ. ಎಣ್ಣೆ ಹಾಕ್ತೀನಿ. ಹಾಗೆ ಸಾಸಿವೆ, ಅದು ಸಿಡಿಬೇಕು. ಇವಾಗ ಸಿಡಿದಿದ್ದಾಗಿ ಸಾಸಿವೆ ಸಿಡಿದಿದ್ದಾಗಿದೆ. ಕರಿಬೇವು ಹಾಕ್ತೀನಿ. ತೊಗೊಂಡಿರುವಂಥ ಕಟ್ಟು ಹಾಕ್ತೀನಿ. ಇದಕ್ಕೇನೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತೀನಿ ನೋಡಿ ಕಟ್ಟು. ಅದಕ್ಕೆ ಹುಣಸೆಹಣ್ಣು ರಸ, ಇನ್ನೊಂದು ಸ್ವಲ್ಪ ಅದಕ್ಕೆ ನೀರು, ಹುಣಸೆ ಅದೇ ಹುಣಸೆಹಣ್ಣಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿದೆ. ಇವಾಗ ಮಸಾಲೆ ಪುಡಿಗಳು ಹಾಕೋಣ. ಮೆಣಸಿನ ಪುಡಿ, ಹಾಗೆ ಗರಂ ಮಸಾಲ ಅಂತಲೂ ಹೇಳ್ಬೋದು. ಒಂದು ಎರಡು ಟೀ ಸ್ಪೂನ್ ಹಾಕ್ತೀನಿ. ಹಾಗೆ ಅರಿಶಿನ, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ, ಹೂರಣ ತೊಗೊಂಡಿರೋಂಥ ಹೂರಣನೂ ಹಾಕ್ತೀನಿ.
ನಿಮಗೆ ಬೇಕು ಅನಿಸಿದ್ರೆ ಕೊಬ್ಬರಿ ತುರಿನೂ ಹಾಕೋಬೋದು.
ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಚೆನ್ನಾಗಿ ಕುದಿಬೇಕೀಗ. ತುಂಬ ಚೆನ್ನಾಗಿರುತ್ತೆ ಮಾತ್ರ kattin saru, ತುಂಬ ಚೆನ್ನಾಗಿರುತ್ತೆ. ಬಟ್ಲಲ್ಲಿ ಹಾಕ್ಕೊಂಡು ಕುಡಿಬೋದು, ಸಾಂಬಾರಿಗೂ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಕುದೀತಾ ಇದೆ ಇದು ಸಾರು. ನೋಡಿ, ಕುದೀತಾ ಇದೆ. ಈ ಹಂತದಲ್ಲಿ ಒಂದು ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಮಾಡ್ತೀನಿ. ನೋಡಿ, ಇವಾಗ ಎಲ್ಲ ಕುದ್ದಿದ್ದಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಇವಾಗ. ಲಾಸ್ಟಲ್ಲಿ ಹಾಕ್ತೀನಿ ಕೊತ್ತಂಬರಿ ಸೊಪ್ಪು. ಇವಾಗ kattin saru ರೆಡಿ ಆಯಿತು ನೋಡಿ.
ಸರ್ವಿಂಗ್ ಬೌಲಿಗೆ ಹಾಕಿದ್ದೀನಿ ನೋಡಿ.